ವಿದ್ಯುತ್ ಖಾಸಗೀಕರಣ ಬೇಡವೇ ಬೇಡ, ಬೇಡವೇ ಬೇಡ. ವಿದ್ಯುತ್ ಖಾಸಗೀಕರಣ ಬೇಡವೇ ಬೇಡ, ಬೇಡವೇ ಬೇಡ.
ಕಾರ್ಮಿಕರ ಸಂಘಟನೆ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಯ ಉದ್ದೇಶ ಅಂತಂದ್ರೆ, ಇವತ್ತ ಇಡೀ ರಾಜ್ಯಾದ್ಯಂತ ಏನು ಬಗರ್ಹುಕುಂ ಸಾಗುವಳಿದಾರರಿದ್ದಾರೆ, ಹನ್ನೆರಡು ಲಕ್ಷ ಜನ ಅರ್ಜಿ ಹಾಕಿದ್ದಾರೆ. ಸರ್ಕಾರ ಹನ್ನೊಂದು ಲಕ್ಷ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದೆ. ಬರೇ ಒಂದು ಲಕ್ಷ ಮಾತ್ರ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಅದು ಕೂಡ ಪರಿಪೂರ್ಣವಾಗಿ ಕೊಡ್ಲಕ್ ಆಗ್ತಾ ಇಲ್ಲ. ಕೂಡಲೇ ಬಗರ್ಹುಕುಂ ಸಾಗುವಳಿ ಮಾಡಿರುವಂತ ಎಲ್ಲ ಬಡ ರೈತರಿಗೆ ಎರಡು ಎಕರೆ ಮೂರು ಎಕರೆ ಏನು ಉಳುಮೆ ಮಾಡ್ಕೊಂಡ್ರ ಸರ್ಕಾರಿ ಜಮೀನನ್ನ ಅವರಿಗೆ ಹಕ್ಕುಪತ್ರನ ವಿತರಣೆ ಮಾಡ್ಬೇಕನ್ನೋದು ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಅಷ್ಟೇ ಅಲ್ಲದೆ ನರೇಗಾ ಯೋಜನೆಯಲ್ಲಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಅವರಿಗೆ ನಾವು ಆರ್ನೂರು ರೂಪಾಯಿ ಪ್ರತಿದಿನ ಸಂಬಳ ಕೊಡ್ಬೇಕಂತ ಕೇಳ್ತಾ ಇದೀವಿ ಮತ್ತು ವರ್ಷಕ್ಕೆ ಎರಡು ನೂರು ದಿವಸ ಕೆಲಸ ಕೊಡ್ಬೇಕಂತ ಹೇಳಿ ನಮ್ಮ ಬೇಡಿಕೆ ಇದೆ. ಹಾಗೂ ಇವತ್ತ ಏನು ರೈತರು ಬೆಳೆ ಬೆಳೆದ್ರು ಕೂಡ ದಿವಾಳಿ ಆಗ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಅವರು ಬೆಳೆ ಬೆಳೆದು ಮಾರ್ಕೆಟಿಗೆ ತರೋಷ್ಟೊತ್ತಿಗೆ ಆ ಬೆಲೆ ಕುಸಿತಾ ಇದೆ. ಬೆಲೆ ಕುಸಿತಾ ಇರೋದ್ರಿಂದ ಅವ್ರು ಬೆಳೆದ್ರು ಕೂಡ ಲಾಭ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಕೇಳ್ತಾ ಇದ್ದೀವಿ, ಬೆಂಬಲ ಬೆಲೆಯನ್ನ ಕಾನೂನುಬದ್ಧಗೊಳಿಸಿ ಕಾನೂನುಬದ್ಧಗೊಳಿಸಿ ಡಾಕ್ಟರ್ ಸ್ವಾಮಿನಾಥನ್ ವರದಿ ಆಧಾರದ ಮೇಲೆ ಅವರು ಏನ್ ಖರ್ಚು ಮಾಡಿದ್ದಾರೆ ಅದರ ಫಿಫ್ಟಿ ಪರ್ಸೆಂಟ್ ಹೆಚ್ಚಿಗೆ ಲಾಭ ಹೊಂದಿಸಿಬಿಟ್ಟು ಸರ್ಕಾರ ಖರೀದಿ ಮಾಡ್ಬೇಕು. ಎಲ್ಲಾ ಬೆಲೆಗಳನ್ನ ಸರ್ಕಾರ ಖರೀದಿ ಮಾಡ್ಬೇಕು. ಅವಾಗ ಮಾತ್ರನೇ ನಮ್ಮ ರೈತರು ಸಾಲ ಮಾಡಿದ್ದನ್ನು ತೀರ್ಸ್ಲಿಕ್ಕಾಗ್ತದೆ. ಸಾಲ ಇರ್ಲಾರ್ದೇನೆ ಅವರು ಸಂತೋಷದಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಒಂದು ಬೆಂಬಲ ಬೆಲೆಯನ್ನ ಖಾತ್ರಿಪಡಿಸಬೇಕಂತ ಕೇಳ್ತಾ ಇದೀವಿ. ಮತ್ತು ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ, ಕಳೆದ ಹನ್ನೊಂದು ವರ್ಷದಲ್ಲಿ ಈ ಕೇಂದ್ರ ಸರ್ಕಾರ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನ ಬಂಡವಾಳಗಾರರಿಗೆ, ಕಾರ್ಪೊರೇಟ್ಗಳಿಗೆ ರಿಯಾಯಿತಿ ಕೊಟ್ಟಿದ್ದಾರೆ, ಬ್ಯಾಂಕ್ ಸಾಲ ಮನ್ನಾ ಮಾಡಿದ್ದಾರೆ. ಆದ್ರೆ ರೈತರಿಗೆ ಒಂದೇ ಒಂದು ಲಕ್ಷ ರೂಪಾಯಿ ಸಾಲ ಕೂಡ ಮನ್ನಾ ಮಾಡಿಲ್ಲ. ಇದು ಕೇಂದ್ರ ಸರ್ಕಾರದ ರೈತ ವಿರೋಧಿ ಧೋರಣೆ. ಇದನ್ನ ನಾವು ನಮ್ಮ ಸಂಘಟನೆಯಿಂದ ತೀವ್ರವಾಗಿ ಖಂಡಿಸ್ತಾ ಇದೀವಿ. ಅದೇ ರೀತಿ ಕೇಂದ್ರ ಬಜೆಟ್ ನಲ್ಲಿ ಕೂಡ ರೈತರಿಗೆ ಏನು ಘೋಷಣೆ ಮಾಡಿಲ್ಲ. ಈ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಇರುವಂತಹ ಹಣವನ್ನ ನಾಲ್ಕು ಸಾವಿರ ಕೋಟಿ ರೂಪಾಯಿ ಕಡಿಮೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಇದು ಅತ್ಯಂತ ಕಾರ್ಮಿಕ ವಿರೋಧಿ ನೀತಿ. ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಶ್ರೀಮಾನ್ ಸಿದ್ದರಾಮಯ್ಯನವರು ಮೊನ್ನೆ ಬಜೆಟ್ ಮಂಡನೆ ಮಾಡಿದ್ರು, ಚರ್ಚೆ ನಡೀತಾ ಇದೆ ಇವತ್ತು ಅಸೆಂಬ್ಲಿನಲ್ಲಿ. ಆದ್ರೆ ರೈತರಿಗೆ ಏನು ಘೋಷಣೆ ಮಾಡಿಲ್ಲ. ಬರೀ ಅವ್ರ ಕಾಗದ ಪತ್ರಗಳನ್ನ ಡಿಜಿಟಲೀಕರಣ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ, ಅವ್ರ ಭೂಮಿ ಪರೀಕ್ಷೆ ಮಾಡ್ತೀವಿ, ಮಣ್ಣು ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರೆ. ಅದೆಲ್ಲ ಮುಖ್ಯವಾಗಿ ಬೇಕಾಗಿರೋದು. ನಾವು ಕೇಳಿರುವುದು ಈ ಬಜೆಟ್ ನಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಅವರ್ತ ನಿಧಿ ಅಂದ್ರೆ ರಿವಾಲ್ವಿಂಗ್ ಫಂಡ್ ಅನ್ನ ಮೀಸಲಾಗಿಡಿ. ಹತ್ತು ಸಾವಿರ ಕೋಟಿ ರೂಪಾಯಿ ಮೀಸಲಾಗಿಟ್ರೆ ರೈತರು ಬೆಳೆ ಬೆಲೆ ಕುಸಿದಾಗ ತಕ್ಷಣಕ್ಕೆ ಮಾರ್ಕೆಟ್ ನಲ್ಲಿ ಎಂಟರ್ ಆಗಿ ಕೊಂಡ್ಕೊಳ್ಬಹುದು. ಅದನ್ನು ನಾವು ಕೇಳ್ತಾ ಇದೀವಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರ ಭೂ ಸುಧಾರಣಾ ಕಾಯ್ದೆ ಅಂತ ಬಂದಿದ್ದಾರೆ, ಭೂ ಮಾಫಿಯಾಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇವತ್ತು ನೂರಾರು ಎಕರೆ ಜಮೀನು, ರೈತರ ಜಮೀನ ಈ ಭೂ ಮಾಫಿಯಾದವರೆಲ್ಲ ಕೊಂಡ್ಕೊಳ್ತಾ ಇದ್ದಾರೆ. ನೋಡಿ, ರೈತರಿಗೆ ಮೂರ್ ಎಕರೆ ಜಮೀನು ಪಟ್ಟಾ ಕೊಡಂತ ಕೊಡ್ತಾ ಇಲ್ಲ. ಜಿಂದಾಲ್ ಕಂಪನಿಗೆ ಮೂರ್ ಸಾವಿರ ಆರ್ನೂರು ಎಕರೆ, ಒಂದೂವರೆ ಲಕ್ಷ ಎಕರೆ ರೇಟ್ ನಲ್ಲಿ ಇವತ್ತು ಜಿಂದಾಲ್ ಕಂಪನಿ ಕೊಡ್ತಾರೆ ರಾಜ್ಯ ಸರ್ಕಾರ. ಇದು ಯಾವ ಧೋರಣೆ? ಬಡ ರೈತರಿಗೆ ಕೊಡ್ಲಕ್ಕೆ ನಿಮ್ಗೆ ಆಗ್ತಾ ಇಲ್ಲ, ಆದ್ರೆ ಶ್ರೀಮಂತರಿಗೆ, ಬಂಡವಾಳಗಾರರಿಗೆ ನೀವು ಭೂಮಿ ಕೊಡ್ತಾ ಇದ್ರಿ. ಇದನ್ನ ನಾವು ಒಪ್ಪಲಕ್ಕೆ ಸಾಧ್ಯ ಇಲ್ಲ. ಇಡೀ ರಾಜ್ಯದ ರೈತರು ಇವತ್ತು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರೆ ರಾಜ್ಯ ಸರ್ಕಾರದ ಈ ನಡೆ ವಾಪಸ್ ತಗೊಳ್ಬೇಕು, ಬಜೆಟ್ ನಲ್ಲಿ ಘೋಷಣೆ ಮಾಡ್ಬೇಕು, ಹತ್ತು ಸಾವಿರ ಕೋಟಿ ರೂಪಾಯಿ ಅವರ್ತ ನಿಧಿನ ಘೋಷಣೆ ಮಾಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ.
ನಾಯಕರೇ, ಬೆಂಗಳೂರಿನಲ್ಲಿ ಈಗಾಗಲೇ ಇಂಟರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಈಗಾಗಲೇ ಎರಡ್ ಸಾವಿರ ಎಕರೆನ ಮಂಜೂರು ಮಾಡ್ತಾವ್ರೆ. ಈ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ?
ಈ ಒಂದು ವಿಮಾನ ನಿಲ್ದಾಣ ಏನೋ ಎರಡನೇ ವಿಮಾನ ನಿಲ್ದಾಣ ಉದ್ದೇಶ ಇಟ್ಕೊಂಡಿದ್ರೆ ಇದು ಯಾವುದು ಜನ ಕಲ್ಯಾಣ ಯೋಜನೆ ಅಲ್ಲ. ಇದು ಅವರಿಗೆ ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಲಿಕ್ಕೆ ಒಂದು ಏರಿಯಾ ಬೇಕಾಗಿದೆ, ಸ್ಥಳ ಬೇಕಾಗಿದೆ. ಅದಕ್ಕೆ ಹೊಸ ಹೊಸ ಏರಿಯಾಗಳನ್ನು ಹುಡ್ಕಾಡ್ಕೊಂಡು ಹೋಗ್ತಾ ಇದ್ರೆ. ಇವತ್ತ ಏನ್ ಒಂದು ಏರಿಯಾ ಮಾರ್ಕ್ ಮಾಡಿದಲ್ಲಿ ಒಂದು ಸಾವಿರ ದಿನ ಆಯ್ತು ರೈತರು ಹೋರಾಟ ಮಾಡ್ತಾ ಇದ್ರೆ, ನಮ್ಮ ಭೂಮಿ ಕೊಡೋದಿಲ್ಲ ನಾವು ವಿಮಾನ ನಿಲ್ದಾಣಕ್ಕೆ ಅಂತ ಹೇಳ್ಬಿಟ್ಟು. ಆ ರಾಜ್ಯ ಸರ್ಕಾರ ಕೇಳ್ತಾ ಇಲ್ಲ. ಅದಕ್ಕೆ ನಾವು ಕೂಡ ಹೋಗಿ ಹೋರಾಟ ಸಪೋರ್ಟ್ ಮಾಡಿದೀವಿ, ಧರಣಿ ಮಾಡ್ತಾ ಇದ್ರೆ ಒಂದ್ ಸಾವಿರ ದಿನ ಆಯ್ತು ಇವತ್ತ. ಆದ್ರೆ ಇವರು ಆ ಸ್ಥಳನ ಬಿಟ್ಟು ಮತ್ತೆ ಬೇರೆ ಕನಕಪುರ ಅಲ್ಲಿ ಇಲ್ಲಿ ಯೋಚನೆ ಪ್ಲಾನ್ ಮಾಡ್ತಾ ಇದ್ರೆ, ಎರಡು ಎರಡು ಸ್ಥಳಗಳನ್ನು ಸರ್ವೆ ಮಾಡಿದ್ರೆ ನಾವು ಅದನ್ನು ಕೂಡ ವಿರೋಧ ಮಾಡ್ತಾ ಇದೀವಿ. ವಿಮಾನ ನಿಲ್ದಾಣ ಅಲ್ಲ ಇವಾಗ ಅವಶ್ಯಕತೆ ಇರೋದು, ಜನಗಳಿಗೆ ಬೇಕಾಗಿರುವಂತದನ್ನು ಕೊಡಿ ಫಸ್ಟ್. ಜನ ಸಾಯ್ತಾ ಇದಾರೆ, ಬೆಂಬಲ ಬೆಲೆ ಜಾಸ್ತಿ ಇಲ್ಲ, ಇವತ್ತು ಕೂಲಿ ಜಾಸ್ತಿ ಮಾಡಿಲ್ಲ ರೈತರಿಗೆ. ಏನ್ ಜಾಸ್ತಿ ಮಾಡಿದ್ರೆ ನೀವು? ಎಲ್ಲ ಕೂಡ ದುಬಾರಿ ಆಗಿದೆ, ಬೆಲೆ ಏರಿಕೆ ಆಗಿದೆ, ಕೊಂಡ್ಕೊಳ್ಳಕ್ ಆಗ್ತಾ ಇಲ್ಲ. ಕಾರ್ಮಿಕರ ಸಂಬಳ ಜಾಸ್ತಿ ಇಲ್ಲ, ರೈತರು ಕೂಲಿ ಜಾಸ್ತಿ ಮಾಡ್ತಾ ಇಲ್ಲ, ಬದುಕು ಕಷ್ಟ ಇದೆ. ಒಂದು ಆಸ್ಪತ್ರೆಗೆ ಹೋದ್ರೆ ಎರಡ್ ಸಾವಿರ ಮೂರ್ ಸಾವಿರ ಬಡಿಬೇಕು ಇವತ್ತ. ಯಾವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೌಲಭ್ಯಗಳು ಸಿಗ್ತಾ ಇಲ್ಲ, ಸರಿಯಾಗಿ ಟ್ರೀಟ್ಮೆಂಟ್ ಇಲ್ಲ, ಹಳ್ಳಿಗಳಲ್ಲಿ ಆಸ್ಪತ್ರೆಗಳಿಲ್ಲ.
ಜಿಲ್ಲಾ ಕೇಂದ್ರಗಳಿಗೆ ಬರ್ಬೇಕಾಗ್ತದೆ ಆಸ್ಪತ್ರೆಗೋಸ್ಕರ. ಇವತ್ತು ನಮ್ಮ ರೈತರು, ಬಡ ರೈತರು, ಕೂಲಿಕಾರರು ಹೆಂಗ್ ಜೀವನ ಮಾಡಕ್ ಸಾಧ್ಯ ಇದೆ ಅವರು?
ಕಡೆಯದಾಗಿ ಸರ್ಕಾರಕ್ಕೆ ಅಧಿವೇಶನ ನಡೀತಿದೆ, ಏನ್ ಹೇಳ್ತೀರಾ ಸರ್ ಮುಖ್ಯಮಂತ್ರಿಗಳಿಗೆ?
ಈ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅಧಿವೇಶನದಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನ ಅವರು ಮೀಸಲಿಡಬೇಕು ರೈತರಿಗೋಸ್ಕರ. ರೈತರು ಬೆಳೆದಿರುವ ಬೆಲೆಗಳನ್ನ ಬೆಂಬಲ ಬೆಲೆಗೋಸ್ಕರ ಹತ್ತು ಸಾವಿರ ಅವರ್ತ ನಿಧಿಯಾಗಿ ಮೀಸಲಿಡಬೇಕಂತ ಹೇಳಿ ನಾವು ಘೋಷ- ಕೇಳ್ತಾ ಇದೀವಿ, ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ.
ಸಂಪರ್ಕ sir.
B Bhagwan Reddy, A I K K M S ರೈತ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳು, ಕರ್ನಾಟಕ.